ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಮೈಸೂರು ಜಿಲ್ಲಾಧ್ಯಕ್ಷರಾದ ಬಿ ಆರ್ ನಟರಾಜ್ ಜೋಯಿಸ್ ಅವರ ಅಧ್ಯಕ್ಷತೆಯಲ್ಲಿ ಜೋಯಿಸ್ ರವರ ಮನೆಯಲ್ಲಿ ಸಭೆ. ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಹಾಸಭಾ ಚುನಾವಣೆಯಲ್ಲಿ ರಘುನಾಥ್ ರವರನ್ನು ಬೆಂಬಲಿಸಿ ಅವರ ಪರವಾಗಿ ಎಲ್ಲ ಮುಖಂಡರು ನಟರಾಜ್ ಜೋಯಿಸ್ ರವರ ನಾಯಕತ್ವದಲ್ಲಿ ಚುನಾವಣಾ ಪ್ರಚಾರ ಮಾಡಲು ತೀರ್ಮಾನಿಸಿ ಜೋಯಿಸ್ ರವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಮುಖಂಡರು ಒಕ್ಕೊರಲಿನ ತೀರ್ಮಾನಕ್ಕೆ ಬಂದು ರಘುನಾಥ್ ರವರನ್ನು ಅಭಿನಂದಿಸಿ ಹರಸಿದರು.
ಚತುರ್ಪಾದಾಧ್ಯಾಯಿ ಗೋದಾನ ಚತುರ್ಧ್ಯಾಯಿ ಶ್ರೀವತ್ಸಗೋತ್ರೋದ್ಭವಸ್ಯ ಶ್ರೀ ಶೇಷಾದ್ರಿ ಶರ್ಮ ಅಹಂಭವರಾಯೇ ಬಂದಿರತಕ್ಕಂಥ ಆತ್ಮೀಯ ಸ್ನೇಹಿತರುಗಳಿಗೆಲ್ಲ ದೀರ್ಘದಂತ ನಮಸ್ಕಾರಗಳನ್ನು ಮಾಡಿ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹದಿಂದ ಎರಡು ಮಾತನ್ನು ನಾನು ಹೇಳ್ತೀನಿ. ಯಾತಕ್ಕೆ ಅಂತಂದರೆ ಈ
ಸ್ವಲ್ಪ ಮಾತನಾಡ್ತಾ ಇದ್ದಾರೆ, ಮಾತಾಡಿ.
ಇಲ್ಲಿ
ಅಮ್ಮ, ಒಂದ್ ನಿಮಿಷ ಅಮ್ಮ, ಮೇಡಮ್.
ಈ ಇವತ್ತು ನಾವು ಇದೆಲ್ಲ ಸೇರಿರೋದು ಒಂದು ವಿಚಾರ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ವಿಚಾರ. ಈಗ ತೀರ್ಮಾನ ಆಗಬೇಕಾದ್ದು ಇದೇ ವಿಚಾರ. ಪಕ್ಕದಲ್ಲಿ ಇನ್ನೊಂದು ಕೋರ್ಟ್ ಇದೆ ದೊಡ್ಡದು ಅಂದ್ರೆ ಅಲ್ಲಿ ಕೋರ್ಟ್ ಅರ್ಜಿ ಹಾಕೋಕ್ಕಾಗಲ್ಲ, ಇಲ್ಲೇ ಆಗಬೇಕಲ್ಲ. ಹಾಗಾಗಿ ಕಳೆದ ವರ್ಷ ನಮಗೆ ಬಹಳ ಕಡಿಮೆ ಇದರಲ್ಲಿ ಸಂಖ್ಯೆಯಲ್ಲಿ ಕಳ್ಕೊಂಡ್ವಿ. ಅದನ್ನ ನಾವು ಫಿಲಪ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಒತ್ತಿಗೆ ವಿದ್ಯುತ್ಗೆ ಈ ಸರಿ ಓಟ್ ಹಾಕಿ ಹಾಕ್ತಾರೆ ಜನ, ನಿಮ್ಮನ್ನು ಯಾರು ಓಟ ಹಾಕಲ್ಲ ಅನ್ನೋದು. ಅದನ್ನ ನಾವೇ ಅಂದ್ಕೊಂಡು ಹೋದ್ಸರಿ ಏನು ಕಡಿಮೆ ಆಗಿದ್ದನ್ನ ಪ್ಲಸ್ ಆಗೋ ರೀತಿ ಯೋಚನೆ ಮಾಡಿಕೊಂಡು ರಘುನಾಥ್ ಅವರಿಗೆ ನಿಮ್ಮ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ಕೊಡ್ತೀನಿ. ಆತ್ಮಪೂರ್ವಕವಾಗಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಮತ್ತೊಮ್ಮೆ ಇಲ್ಲಿ ಅದೇ ಜಾಗದಲ್ಲಿ ಅವರನ್ನು ಅಧ್ಯಕ್ಷರನ್ನು ಮಾಡಿ ಒಂದು ಹಾರ ಹಾಕುವಂತ ಮನೋಧರ್ಮ ಇಟ್ಕೊಂಡು ಎಲ್ಲರೂ ಮಾಡಿ ಅವರಿಗೆ ಅಧಿಕಾರ ಕೊಡಬೇಕು ಅಂತ ಹೇಳಬೇಕು. ಮಾತು ಹೇಳ್ತೀನಿ, ನಾನು ಹೆಚ್ಚಿಗೆ ವಿಚಾರ ಹೇಳಲ್ಲ, ಯಾಕಂದ್ರೆ ಪ್ರತಿಯೊಂದು ಎಲ್ಲರೂ ಹೇಳಿದ್ದಾರೆ ಮಾತಾಡಿದ್ರೆ. ಆದ್ರೆ ಇವತ್ತಿರೋದು ಅದೊಂದೇ ಇರೋದು, ಇನ್ನು ಬೇರೆ ವಿಚಾರ ಬೇಜಾರು ನಮಗೆ ಬೇಕಾಗಿದ್ದು ಇವತ್ತು ಇದೊಂದು.
ಬೇರೆ ಇಲ್ಲ, ಬೇರೆ ಇಲ್ವಲ್ಲ, ಅಷ್ಟೇ ಫೈನಲ್ಲು.
ಯಾಕೆಂದ್ರೆ ಅವರೊಬ್ಬರು ಹೇಳಿದ್ರು ಪಾಪ, ಏನು ಹೇಳಿದ್ರು, ಇಲ್ಲಿ ಯಾವುದು ಅಮಿಕಬಲ್ ಸೆಟಲ್ಮೆಂಟ್ ಅಂತ ಇಂಗ್ಲೀಷ್ ಅಲ್ಲಿ ಈಗ ಎಷ್ಟು ಅವತ್ತಿಂದ ಏನ್ ಮಾಡ್ಕೊ ಬರ್ತಾ ಇದ್ದಾರೆ, ಈಗ ಇದಕ್ಕೆ ವಾಪಸ್ ಹೋಗಕ್ಕಾಗುತ್ತೆ ಆಗಲ್ಲ. ಅದೇನಿಲ್ಲ, ಅದಕ್ಕೆ ಮುಂಚೆ ಆಗ್ಬೇಕಾಗುತ್ತೆ. ನೀವು ಕ್ವಶನ್ ಪೇಪರ್ ಕೊಡದೆ ಬರೀ ಆನ್ಸರ್ ಪೇಪರ್ ಕೊಟ್ಟಂಗೆ ಆಗುತ್ತೆ. ಆದ್ದರಿಂದ ದೊಡ್ಡ ಮನ್ಸು ಮಾಡಿ ಎಲ್ಲರೂ ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರೂ ಜೈ ಅಂತ ಹೇಳಿ ಆ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಮತ್ತೆ ಅಧಿಕಾರ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ.
ಇವತ್ತು ನಾನು ಎಲ್ಲ ಪತ್ರಕರ್ತರನ್ನ ಆಹ್ವಾನಿಸಿದ್ದೆ. ಕಾರಣ ವಿಷಯ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ, ಅಧ್ಯಕ್ಷೀಯ ಚುನಾವಣೆ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತೆ. ಅದಕ್ಕೆ ಅಧ್ಯಕ್ಷರಾಗಿ ನಮ್ಮ ಕಡೆಯಿಂದ ಎಸ್ ರಘುನಾಥ್ ಅಂತ ಅಧ್ಯಕ್ಷೀಯ ಚುನಾವಣೆಗೆ ಕಣಕ್ಕಿಳಿತಾ ಇದ್ದಾರೆ. ಅವ್ರನ್ನ ಬೆಂಬಲಿಸಿ ಎಲ್ಲ ಮೈಸೂರಿನ ಸಂಘ ಸಂಸ್ಥೆಗಳ ಅಧ್ಯಕ್ಷರನ್ನ ಇವತ್ತು ಆಹ್ವಾನಿಸಿದ್ದೆ ಮನೆಗೆ. ಆ ಸಭೆ ಜೊತೆ ಪ್ರೆಸ್ ಮೀಟ್ನು ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಎಲ್ಲ ಮೈಸೂರಿನ ಸಂಘ ಸಂಸ್ಥೆಗಳಾದ ಬಹಳ ಪ್ರತಿಷ್ಠಿತ ಸಂಘ ಸಂಸ್ಥೆಗಳಾದ ಬಬ್ಬೂರ್ ಕಮ್ಮೆ ಸೂರ್ಯನಾರಾಯಣ್, ಮುಲುಕನಾಡು ನಟರಾಜ್, ಗುರುಮೂರ್ತಿ, ಮತ್ತು ಕಲ್ಯಾಣ ಭವನದ ಅಶ್ವಥ್ ನಾರಾಯಣು, ಭೂಮಿಕಾದ ಸುರೇಶು, ಕೌಶಿಕ್ ಸಂಕೇತಿ ಸರೋಜಮ್ಮ, ಬೆಟ್ಟದಪುರದ ಸಂಕೇತಿ ಅನುಪಮ, ಮತ್ತು ಇನ್ನೂ ಮುಲುಕನಾಡು ನಟ ಆಯಿತು, ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘ, ಸಂಧ್ಯಾ ಸುರಕ್ಷಾ ಟ್ರಸ್ಟ್, ವಿದ್ಯಾನ ವಿದ್ಯಾರಣ್ಯ, ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಎಲ್ಲ ಸುಮಾರು ಒಂದು ಅರವತ್ತೆಪ್ಪತ್ತು ಜನ ಎಲ್ಲ ಬಂದು ಒಕ್ಕೊರಲಿನಿಂದ ಶ್ರೀ ರಘುನಾಥ್ ಅವರಿಗೆ ಬೆಂಬಲ ಸೂಚಿಸೋಣ ಅಂತ ಹೇಳಿದ್ದಾರೆ. ಇನ್ನು ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮ ಕಡೆಯಿಂದ ಒಂದು ಕ್ಯಾಂಡಿಡೇಟ್ ಕೊಡ್ತಾ ಇದ್ದೀವಿ. ಅದನ್ನು ತೀರ್ಮಾನ ಮಾಡಿ ನಾನು ನಾಲ್ಕರಿಂದಲೇ ಅನೌನ್ಸ್ ಮಾಡ್ತೇವೆ. ಅಲ್ಲಿ ಎರಡು ಗೊಂದಲವಿದೆ. ನಾಲ್ಕು ಸಾವಿರದ ಮೇಲ್ಪಟ್ಟು ಓಟ್ ಆದರೆ ಇಬ್ಬರು ನಿಲ್ಲಿಸ್ತಾರೆ, ಇಬ್ಬರು ನಿಂತ್ಕೋಬೇಕಾಗತ್ತೆ. ಆ ಇಬ್ಬರಲ್ಲಿ ಒಂದು ಮಹಿಳಾ ಕ್ಯಾಂಡಿಡೇಟ್ ಕೊಡ್ತೀವಿ, ಒಂದು ಯುವಕ, ಒಂದು ಗಂಡ ಗಂಡಸರಿಗೆ ಕೊಡ್ತೇವೆ. ಎರಡು ಕ್ಯಾಂಡಿಡೇಟ್ ನಾವು ನಮ್ಮ ಕಡೆಯಿಂದ ಹಾಕ್ತಾ ಇದ್ದೀವಿ ಜಿಲ್ಲಾ ಪ್ರತಿನಿಧಿಯಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆಗೆ ಕಳಿಸೋಕ್ಕೆ. ಸಭೆ ತುಂಬ ಚೆನ್ನಾಗಾಯಿತು. ಹನ್ನೆರಡು ಗಂಟೆಗೆ ಶುರುವಾಗಿದ್ದ ಸಭೆ ಎರಡೂವರೆ ತನಕ ನಡೀತು. ಭಾಳ ರಘುನಾಥ್ ಅವರು ಅಧ್ಯಕ್ಷೀಯ ಅಭ್ಯರ್ಥಿ ರಘುನಾಥ್ ಬಂದಿದ್ದರು, ಅಶ್ವಥ್ ನಾರಾಯಣ್ ಬಂದಿದ್ದರು. ಎಲ್ಲ ಬಂದು ಭಾಳ ಒಕ್ಕೊರಲಿನಿಂದ ಎಲ್ಲರೂ ತಮ್ಮ ಸಹಮತವನ್ನು ಕೊಟ್ಟು ಅಧ್ಯಕ್ಷೀಯ ಚುನಾವಣೆಯಲ್ಲಿ ಈ ಸಲ ರಘುನಾಥ್ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ನಾವೆಲ್ಲರಿಗೂ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅಲ್ಲ, ಅದು ಇನಾಮಿನೆಸ್ ಆಗಿ ಬರುತ್ತೆ ಅನ್ನೋದಕ್ಕೆ ನಾವು ಒನ್ ಥರ್ಡ್ ಇರಲೇಬೇಕು. ಮೆಂಬರ್ಸಿಗೆ ಅರವತ್ತೈದು ಸಾವಿರ ಜನ ಇದ್ದೀವಿ. ಅರವತ್ತೈದು ಸಾವಿರ ಜನಿನಲ್ಲಿ ಯಾರೋ ಇಬ್ಬರು ಕೂತ್ಕೊಂಡು ಇವ್ರ ಕ್ಯಾಂಡಿಡೇಟ್ ಆಗಲಿ ಅನ್ನೋ ಹಾಗಿಲ್ವೇ ಇಲ್ಲ. ಆಗ ಮೂರನೇವನು ಹುಟ್ಕೊಳ್ತಾನೆ. ಇನಾಮಿನೆಸ್ ಪ್ರಯತ್ನ ನಡೆದೇ ಇಲ್ಲ, ಬರೀ ಸುಳ್ಳು. ಇನಾಮಿನೆಸ್ ಆಗಿ ನಿಂತ್ಕೊಳ್ಳೋಣ, ನೀವು ಮಾತಾಡಿ ಅವ್ರು ಮಾತಾಡಿ ಎಂದಿದ್ದೆಲ್ಲ ಸುಳ್ಳು. ಅದು ಸುಳ್ಳು ಸುದ್ದಿಗಳು, ಅದು ಯಾವ ಪ್ರಯತ್ನನೂ ನಡೆದಿಲ್ಲ. ಚುನಾವಣೆ ಘೋಷಣೆ ಆದ ಮೇಲೆ ಆ ಇನಾಮಿನೆಸ್ ಪ್ರಕ್ರಿಯೆ ಬರುವುದೇ ಇಲ್ಲ. ಅದು ಯಥಾ ಪ್ರಕಾರ ನಾಮಿನೇಷನ್ ಹಾಕಬೇಕು, ಬೇಡದೇ ಇರೋದು ವಾಪಸ್ ತಗೋಬೇಕು. ಈಗಿನ ಅದಿಲ್ಲ, ಅದು ಗ್ಯಾರಂಟಿ ಎಲೆಕ್ಷನ್ ನಡೆಯುತ್ತೆ. ಇಬ್ಬರು ಕ್ಯಾಂಡಿಡೇಟ್ ಇರ್ತಾರೆ. ಆ ಇಬ್ಬರು ಕ್ಯಾಂಡಿಡೇಟಲ್ಲಿ ನಮ್ಮ ಕಡೆಯಿಂದ ರಘುನಾಥ್ ಅವರು, ಎಸ್ ರಘುನಾಥ್ ಅವರು ಇರ್ತಾರೆ. ಎಲ್ಲ ಘಟಕದಿಂದ ಪ್ರತ್ಯ ಪ್ರಕ್ರಿಯೆಗಳಾಗೋದಕ್ಕೆ ಈಗ ಅಲ್ಲಿ ಈಗ ಅವ್ರ ಕಡೆ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರ ಕಡೆನೂ ಒಬ್ರು ನಿಂತ್ಕೋಬೇಕು, ಇಲ್ಲಿ ಅವ್ರ ಪೈಪೋಟಿ ಇವ್ರ ಪೈಪೋಟಿ. ಹಾಗಾಗಿ ಆ ಸಮಯಕ್ಕೂ ಈ ಯಾವುದೇ ಮಾತುಕತೆ ಆಗಿಲ್ಲ.
ಇನ್ನು ಅಂತ ಲಕ್ಷಣ ಯಾಕಪ್ಪ ಅಂದ್ರೆ, ಈಗ ನಾನು ನಾವು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದಿಂದ ಕ್ಯಾಂಡಿಡೇಟ್ ಹಾಕೋದು ನಿಶ್ಚಯ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಯಾವ ಹೊಂದಾಣಿಕೆಗೂ ನಾನು ಅವಕಾಶ ಕೊಡಲ್ಲ. ನಮಗೆ ಬೇಕಾದ ಕ್ಯಾಂಡಿಡೇಟ್ನ ನಿಲ್ಲಿಸಿ ನಾವು ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ಇವತ್ತು ಅಧ್ಯಕ್ಷೀಯ ಚುನಾವಣೆ ನಿಂತಿರೋ ರಘುನಾಥ್ ಎದುರಿಗೂ ಹೇಳಾಯ್ತು. ಎಲ್ಲ ಒಕ್ಕರ್ಲಿಂದ ನಾವು ಕ್ಯಾಂಡಿಡೇಟ್ನ ಹಾಕ್ತೀವಿ, ನಾವು ಗೆಲ್ಲಿಸ್ಕೊಳ್ತೀವಿ ಅನ್ನೋದು ವಿಚಾರ ಬಂದಿದೆ. ಅಲ್ಲ, ಇಲ್ಲಿ ಪ್ರತಿಷ್ಠೆಗಿಂತ ತಾನು ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ನಾನು ಜಾಸ್ತಿ ಕೆಲಸ ಮಾಡ್ತೀನಿ ಅನ್ನೋದು ಹೊರತಿಯ ಹೊರತು ಅದು ಪ್ರತಿಷ್ಠೆ ಅಂದ್ರೆ ಈಗ ಅವ್ರವ್ರ ಮೇಲೆ ಡಿಪೆಂಡ್ ಆಗತ್ತೆ. ಇಲ್ಲ, ಚುನಾವಣೆ ಪ್ರಕ್ರಿಯೆ ಮೆಸೇಜ್ಗಿಂತ ಚುನಾವಣೆ ಇಲ್ದಲ್ಲೇ ನಡೀತಪ್ಪ ಅಂದಾಗ ಕೆಟ್ಟ ಹೆಸರು ಬರುತ್ತೆ, ಯಾರೋ ನಾಲ್ಕು ಜನ ಕೂತ್ಕೊಂಡ್ರು ಅಂತ. ಈಗ ಮೆಂಬರ್ಸ್ ಅರವತ್ತೈದು ಜನ, ಅರವತ್ತೈದು ಸಾವಿರ ಜನ ಇದ್ದಾರೆ. ಅಟ್ಲೀಸ್ಟ್ ಒಂದು ಸಾವಿರ ಜನ ಕೂತ್ಕೋಬೇಕು. ಎಲ್ಲ ಜಿಲ್ಲಾ ಕೇಂದ್ರದಿಂದ ನಾಲ್ಕು ನಾಲ್ಕು ಜನ ಬರಬೇಕು, ಐದೈದು ಜನ ಬರಬೇಕು. ಈಗ ಮೈಸೂರು ಅಭ್ಯರ್ಥಿ ಆಯ್ಕೆ ಮಾಡ್ಕೊಳ್ಳೋಕೆ ಮೈಸೂರಿನವ್ರನ್ನೊಬ್ರನ್ನೂ ಕರೆದಿಲ್ಲ. ಮೈಸೂರು ಮಂಡ್ಯದಲ್ಲಿ ಒಬ್ರು ಆಯ್ಕೆ ಮಾಡಿದ್ರು, ಅದು ಮಾತಾಡೋದಕ್ಕೆ ಒಬ್ರನ್ನೂ ಕರೆದಿಲ್ಲ. ನನಗೆ ಬಂತು ವಿಚಾರ, ನೀವು ನಮ್ಮನ್ನು ಬೆಂಬಲಿಸಬೇಕು ಅಂತ. ನಿಮ್ಮನ್ನು ನಿಂತ್ಕೊಳ್ಳುವಾಗ ನನ್ನ ಯಾಕೆ ಕರೀಲಿಲ್ಲ? ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಅವ್ರು ಯಾರು ನಿಮ್ಮನ್ನು ಆಯ್ಕೆ ಮಾಡಿದ್ರಲ್ಲ ಹಿಂದಿನ ಅಧ್ಯಕ್ಷರು, ಅವ್ರು ಯಾಕೆ ನಮ್ಮನ್ನು ಕರೀಲಿಲ್ಲ? ಇಲ್ಲಿ ಇನಾಮಿನಸ್ ಅಂತ ಎಲ್ಲಿ ಬರುತ್ತೆ ಅಥವಾ ಇದೆಲ್ಲಿ ಬರುತ್ತೆ? ಏನಿಲ್ಲ, ನನ್ನ ಅಭಿಪ್ರಾಯದಲ್ಲಿ ಚುನಾವಣೆ ಬಹಳ ಒಳ್ಳೆಯದು. ಇನಾಮಿನಸ್ ಅನ್ನೋದು ಅದು ಒಪ್ತಕ್ಕಂಥದ್ದಲ್ಲ. ಚುನಾವಣೆ ಎಂದಾಗ ಪ್ರತಿಯೊಬ್ಬಂಗೂ ತನ್ನ ಅಭ್ಯರ್ಥಿ ಯಾರು, ನಾನು ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಮನಸ್ಸಿನಲ್ಲಿಟ್ಟು ಬಂದವನನ್ನು ಗೆಲ್ಲಿಸ್ಕೊಳ್ತಾನೆ. ಹಾಗಾಗಿ ನಾವು ಅದಕ್ಕೆ ಬದ್ಧರಾಗಿದ್ದೀವಿ. ಚುನಾವಣೆಯಲ್ಲಿ ನಾವು ಈ ಸಲ ಮತ್ತೆ ನಮ್ಮ ರಘುನಾಥ್ ಅವರನ್ನ ಗೆಲ್ಲಿಸ್ಕೊಳ್ತೀವಿ ಅನ್ನೋ ಆಶಾಭಾವನೆ ಇವತ್ತು ಸೇರಿದ ಸಭೆಯಲ್ಲಿ ಬಹಳ ನಿರ್ದಿಷ್ಟವಾಗಿ ಗೊತ್ತಾಗಿದೆ. ಮತದಾನದ ಪ್ರಕ್ರಿಯೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಮಡಿಕೇರಿ ನಾಲ್ಕು ನಾಲ್ಕು ರೂಮಲ್ಲಿ ನಾಲ್ಕು ಬಾಕ್ಸು. ಅವರವರು ಜಿಲ್ಲೆಯವರು ಅವರವ್ರಿಗೆ ವೋಟ್ ಮಾಡೋದು. ಒಬ್ಬಂಗೆ ಎರಡು ಓಟು, ಒಂದು ಅಧ್ಯಕ್ಷಂಗೆ ಒಂದು ಜಿಲ್ಲೆಗೆ. ಆ ಜಿಲ್ಲೆಯವರು ಎಲ್ಲರಿಗೂ ಎರಡೆರಡು ಓಟ್ ಇರುತ್ತೆ. ಎರಡೆರಡು ಓಟನ್ನ ಮಾಡಬೇಕು. ಆಮೇಲೆ ಯಾವುದೇ ಕ ಗೊಂದಲಗಳು ಬೇಡ. ಇಲ್ಲಿ ಗೆದ್ದೋನು ಇವರೆಲ್ಲ ಗೊತ್ತಿಲ್ಲದೆ ಇರೋರು ಏನೇನೋ ಮಾತಾಡ್ತಿದ್ದಾರೆ. ಜಿಲ್ಲಾ ಅಧ್ಯಕ್ಷನ ಅಲ್ಲ, ಜಿಲ್ಲಾ ಅಧ್ಯಕ್ಷಗಿರಿ ಯಾರಿಗೂ ಆಗಲ್ಲ. ಆ ಜಿಲ್ಲಾ ಅಧ್ಯಕ್ಷರು ನೇಮಕ ಮಾಡೋ ಕ್ಯಾ ಇದು ಒಂದು ಹಕ್ಕು ಎ ಕೆ ಬಿ ಎಂ ಎಸ್ಗೂ ಇಲ್ಲ. ಆ ಬೈಲಾದಲ್ಲೂ ಜಿಲ್ಲಾ ಅಧ್ಯಕ್ಷ ನೇಮಕ ಮಾಡೋ ಒಂದು ಹಕ್ಕು ಇಲ್ಲ. ಹಾಗಾಗಿ ಇಲ್ಲಿ ಗೆದ್ದಿರೋನು ಒಬ್ಬ ಪ್ರತಿನಿಧಿಯಾಗಿ ಕೇಂದ್ರಕ್ಕೆ ಹೋಗ್ತಾನೆ. ಅದಲ್ಲದೆ ಅಧ್ಯಕ್ಷರಿಗೆ ಒಂದು ರಾಜ್ಯದಲ್ಲಿ ಇಪ್ಪತ್ತೈದು ಜನ ಉಪಾಧ್ಯಕ್ಷರನ್ನ, ಕಾರ್ಯದರ್ಶಿಗಳನ್ನ, ಜನರಲ್ ಸೆಕ್ರೆಟರಿ ಜನರಲ್ ಸೆಕ್ರೆಟರಿನ, ಸಂಘಟನಾ ಕಾರ್ಯ ಎಲ್ಲರನ್ನೂ ನಾಮನಿರ್ದೇಶನ ಮಾಡ್ತಕ್ಕಂಥ ವ್ಯವಸ್ಥೆ ಅಧ್ಯಕ್ಷರಿಗೆ ಅವ್ರ ಕೈಲಿರುತ್ತೆ. ಹಾಗಾಗಿ ಇದು ಯಾವುದೇ ಪ್ರತಿಷ್ಠಿತಿಯೂ ಅಲ್ಲ. ಗೆದ್ದೋ ನಾನೇ ಜಿಲ್ಲೆಗೆ ಅಧ್ಯಕ್ಷ ಅಂತ ಅದು ಹುಂಬತನದ ಮಾತು. ಅವನು ಯಾವುದೇ ಕಾರಣಕ್ಕೂ ಒಬ್ಬ ಮೆಂಬರ್ ಆಗಿರ್ತಾನೆ. ಜಿಲ್ಲಾ ಅಧ್ಯಕ್ಷನಾಗಿ ಜಿಲ್ಲೆಗೆ ನಾನು ಅಧ್ಯಕ್ಷ ಬ್ರಾಹ್ಮಣ ಸಂಘದ ಅಂತ ಹೇಳ್ಕೊಳ್ತಕ್ಕಂಥ ಇದು ಇಲ್ಲ. ನನಗೇನು ಇಲ್ಲ, ನನಗೆ ಇಲ್ಲ, ಯಾವುದಕ್ಕೂ ಇಲ್ಲ. ಕೈಲಾಗಿದ್ದು ಬಂದವರು ಒಂದು ಏನಪ್ಪ ಕಷ್ಟ ಕೂರ್ಸ್ಕೊಂಡು ಕೇಳುವಂಥ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ನಾನು ಅಷ್ಟಕ್ಕೆ ಸೀಮಿತವಾಗಿರ್ತೀನಿ.